ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಕೃಷಿ ಪತ್ತಿನ ಸಂಘಕ್ಕೆ ಅಧ್ಯಕ್ಷರಾಗಿ ಧರ್ಮಯ್ಯ, ಉಪಾಧ್ಯಕ್ಷರಾಗಿ ಶಿವಕುಮಾರ್. ವಿಶೇಷ ಚೇತನ ಸಲೇಹಾ ಸೇವೆ ವಿಶೇಷವಾದದ್ದು STS. ರಾಮಸಂದ್ರ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ. ಕೆಂಗೇರಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಧರ್ಮಯ್ಯ ಪುನರಾಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶಿವಕುಮಾರ್ ಆಯ್ಕೆಯಾಗಿದ್ದು, ಎರಡು ಸ್ಥಾನಗಳು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ನಿರ್ದೇಶನದ ಮೇರೆಗೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಕಾರ್ಯಕ್ರಮದಲ್ಲಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಿ ಹನುಮಂತಯ್ಯ ಮಾತನಾಡಿ, ಸಂಘದ ಅಭಿವೃದ್ಧಿ ಕುರಿತಂತೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಸೇವಾ ಸಹಕಾರಿ ಸಂಘದ ಆಡಳಿತ ಮಂಡಳಿ ಚುನಾವಣೆ ಯುನಾನಿಮಸ್ ಆಗಿತ್ತು. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಅದು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಅಧ್ಯಕ್ಷರಾಗಿ ಧರ್ಮಯ್ಯನವರು, ಶಿವಕುಮಾರ್ ಉಪಾಧ್ಯಕ್ಷರಾಗಿದ್ದಾರೆ. ಈ ಸಂಘ ಈಗಾಗಲೇ ಚೆನ್ನಾಗಿ ನಡೀತಾ ಇದೆ. ಹಿಂದಿನಿಂದ ಮಾಡ್ಕೊಂಬಂದಂಥ ಎಲ್ಲ ಅಧ್ಯಕ್ಷರುಗಳು ಕೂಡ ಈ ಸಂಘವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಗುರಿ ಇಟ್ಕೊಂಡು ಮಾಡೋದ್ರಿಂದ ಚೆನ್ನಾಗಿ ಸಾರ್ವಜನಿಕರಿಗೆ ಮತ್ತು ಈ ಸಂಘದ ಸದಸ್ಯರು ಕೂಡ ಉತ್ತಮವಾಗಿ ಸೌಲಭ್ಯವನ್ನು ಕೊಡೋದನ್ನು ಕೂಡ ಮಾಡಿ ಒಳ್ಳೆ ಕಟ್ಟಡನೂ ಕೂಡ ಮೇಲ್ಗಡೆ ಏನು ಇವಾಗ ಒಂದು ಸಭಾಂಗಣ ಕೂಡ ಧರ್ಮಯ್ಯನವರು ಈ ಇಂದಂಥ ಆಡಳಿತ ಮಂಡಳಿಯವರು ಮಾಡಿದ್ದಾರೆ. ಮಾಡಿರೋದ್ರಿಂದ ಈ ಸಂಘ ಇನ್ನೂ ಅಭಿವೃದ್ಧಿ ಹೊಂದಲಿ. ಯಾಕಂದರೆ ವ್ಯವಸಾಯ ಸೇವಾ ಸಹಕಾರ ಪಟ್ಟಣದಲ್ಲಿರೋದ್ರಿಂದ ಏನೂ ನಡೆಯಲ್ಲ ಅಂತ ಒಂದು ಭಾವನೆ ಇದೆ. ಆದರೂ ಕೂಡ ಈ ವ್ಯವಸಾಯ ಸೇವಾ ಸಹಕಾರ ಸಂಘ ಪಟ್ಟಣದಲ್ಲಿದ್ದರೂ ಕೂಡ ಏನೇನು ಸೌಲಭ್ಯಗಳು ಸದಸ್ಯರಿಗೆ ತಲುಪಬೇಕೋ ಎಲ್ಲ ಸೌಲಭ್ಯಗಳು ಕೂಡ ತಲುಪಿಸ್ತಾ ಇದ್ದಾರೆ. ಆಡಳಿತ ಮಂಡಳಿಗಳು ಉತ್ತಮವಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತೇನೆ.
ಸರ್, ಅಧ್ಯಕ್ಷರು ಉಪಾಧ್ಯಕ್ಷರು ಏನೋ ರೊಟೇಷನ್ ಆಗಿದೆ ಒಂದೊಂದು ವರ್ಷದ ಅವಧಿಗೆ ಅಂತ ಮಾಹಿತಿ ಏನಾರು ಇದೆಯಾ?
ನನಗೇನು ಮಾಹಿತಿ ಇಲ್ಲ ಸರ್, ಏನು ಮಾತಾಡ್ಕೊಂಡವರು ಈಗ ಬಂದಿದ್ದು ನಾನು ಜಸ್ಟು.
ಇದು ನಗರ ಪ್ರದೇಶದಲ್ಲಿ ಇದೆ ಅಂತ ಹೇಳಿದ್ರೆ ಮುಂದಿನ ವರ್ಷ ಕೆ ಗೊಲ್ಲಹಳ್ಳಿಗೆ ಶಿಫ್ಟ್ ಆಗುತ್ತೆ ಅನ್ನುವಂಥ ಒಂದು ಮಾಹಿತಿ.
ಹೌದು, ಅದೇನೋ ಸರ್ಕಾರ ತೀರ್ಮಾನ ಮಾಡಬೇಕು. ಇನ್ನು ರೆವಿನ್ಯೂ ಇಲಾಖೆಯವರು ಎಷ್ಟು ಎಕರೆ ಜಮೀನಿದೆ ಇವೆಲ್ಲ ಮಾಹಿತಿ ಕೊಡಬೇಕಾಗ್ತದೆ. ಮಾಹಿತಿ ಕೊಟ್ಟಾಗ ಏನು ತೀರ್ಮಾನ ಮಾಡ್ತಾರೆ ಸಹಕಾರ ಇಲಾಖೆ ಅದ್ರ ಮೇಲೆ ಅವಲಂಬಿಸಿರ್ತದೆ ಸರ್.
ಪುನರಾಯ್ಕೆಯಾದ ಅಧ್ಯಕ್ಷ ಧರ್ಮಯ್ಯ ಮಾತನಾಡಿ, ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿದ್ದು, ಮೊದಲ ಮಹಡಿ ಕಟ್ಟಡದ ಪೂರ್ಣಗೊಳಿಸಬೇಕಾದ ಅಗತ್ಯತೆ ಇರುವುದರಿಂದ ಸೋಮಶೇಖರ್ ಅವರ ಸಹಕಾರದಿಂದ ನಾವು ಆಯ್ಕೆಯಾಗಿದ್ದೇವೆ ಎಂದು ಕೃತಜ್ಞತೆ ಸಲ್ಲಿಸಿದರು.
ನಮ್ಮ ಶಾಸಕರ ಸಹಕಾರದಿಂದ ಹಾಗೂ ನಮ್ಮ ಹಿರಿಯರಾದ ಹನುಮಂತಪ್ಪವರು, ಲಕ್ಷ್ಮಯ್ಯನವರು, ಈ ನಮ್ಮ ಮೂರ್ತಿಯವರು, ನನ್ನ ಎಲ್ಲ ಸಹಪಾಠಿಗಳು ರಿಂದ ನಾನು ಮತ್ತೆ ಅಧ್ಯಕ್ಷ ಆದೆ. ಏಕೆಂದರೆ 5 ವರ್ಷದಲ್ಲಿ ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ.
ಬೆಳೆ ಸಾಲ ಆಗಿರ್ಬೋದು, ಜನಗಳಿಗೆಲ್ಲ ಕೋಟ್ಯಾಂತರ ರೂಪಾಯಿ ಬೆಳೆ ಸಾಲ ಕೊಡಿಸಿದ್ದೀವಿ. ಮತ್ತು ಸ್ತ್ರೀ ಶಕ್ತಿಯರಿಗೂ ಲೋನ್ ಕೊಡಿಸಿದ್ದೀವಿ. ಮತ್ತು ಈ ಆಫೀಸು ಆಗಲಿ, ಅಧ್ಯಕ್ಷ ಕೊಠಡಿ, ಉಪಾಧ್ಯಕ್ಷ ಕೊಠಡಿ ಇವೆಲ್ಲನೂ ನಾವೇ ನಮ್ಮ ಫೀಲ್ಡಲ್ಲೇ ಕಟ್ಸ್ಕೊಂಡಿದ್ದೀವಿ. ಈಗ ಎರಡನೇ ಮಹಡಿಯಲ್ಲಿ ಸಭಾಂಗಣ ಒಂದು ರೆಡಿ ಮಾಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಕೊಂಚ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಂತರ ನೆಕ್ಸ್ಟು ನಮ್ಮ ಶಾಸಕರು ಮೇರೆಗೆ ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ನಡ್ಕೊಂಡು ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ ಅಷ್ಟೆ.
ಉಪಾಧ್ಯಕ್ಷ ಶಿವಕುಮಾರ್ ಮಾತನಾಡಿ, ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಕರಿಸುವಂತೆ ಮನವಿ ಮಾಡಿದರು.
ನಾನು ಉಪಾಧ್ಯಕ್ಷರಾಗಿ ಇದರಿಂದ ಹೋದ ಸತಿ 5 ವರ್ಷದಿಂದ ನಾನು ಇದಾಗಿ ಚುನಾವಣೆಯಲ್ಲಿ ಗೆದ್ದು ಈ ಸತಿ ಉಪಾಧ್ಯಕ್ಷ ಆಗಿದ್ದೀವಿ. ನಮ್ಮ BDCC ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು ಅಂತ ಹನುಮಂತಪ್ಪನವ್ರಿಗೆ ನಮ್ಮ ಧನ್ಯವಾದ ಸಲ್ಲಿಸ್ತೀನಿ. ಹಾಗೂ ನಮ್ಮ ಲಕ್ಷ್ಮಯ್ಯ ಅವ್ರಿಗೆ ಹಿರಿಯ ಡೈರೆಕ್ಟ್ರು, ಹಿರಿಯರು ನಮ್ಮ ಅಧ್ಯಕ್ಷರು, ನಮ್ಮ KR Satyanarayana ಅವರು, ಅವ್ರ ತಮ್ಮ ಮೂರ್ತಿಯವರು, ನಮ್ಮೆಲ್ಲ ಡೈರೆಕ್ಟ್ರುಗಳಿಗೂ ನಮ್ಮ ಅಭಿನಂದನೆ ಸಲ್ಲಿಸಿ ನಮಗೆಲ್ಲರಿಗೂ ಒಂದು ಇದು ಮಾಡಿ ಯಾರನ್ನೂ ಆಗ್ತಿದ್ದಂಗೆ ಇದು ಮಾಡಿಕೊಂಡು ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿ ಎಲ್ಲ ಕೆಲಸ ಮಾಡೋದಕ್ಕೆ ನಮಗೆಲ್ಲರೂ ಕೈ ಜೋಡಿಸಿದ್ದಾರೆ. ಇನ್ನೂ 5 ವರ್ಷ, ಮುಂದಿನ 5 ವರ್ಷ ಏನು ಬೇಕೋ ಅದನ್ನೆಲ್ಲ ಕೆಲಸ ಮಾಡಿ ತೋರಿಸಿ ಒಂದು ಮಾದರಿ ಮಾಡಿ ಒಂದು ನಂಬರ್ 1 ಸೊಸೈಟಿ ಥರ ಮಾಡಿ ನಾವು ಇದು ಮಾಡ್ತೀವಿ.
ಮಾಜಿ ಅಧ್ಯಕ್ಷ ಆರ್ ಲಕ್ಷ್ಮಯ್ಯ ಮಾತನಾಡಿ, ಆಯ್ಕೆ ಹಾಗೂ ಚುನಾವಣೆ ಕುರಿತಂತೆ ವಿವರಣೆ ನೀಡಿದರು. 11 ಜನರ ಅವಿರೋಧ ಆಯ್ಕೆ ಸಂದರ್ಭದಲ್ಲಿ ನಾವು BT Srinivas ಅವರಿಗೆ ನಾಮನಿರ್ದೇಶನ ಮಾಡುವ ಭರವಸೆ ನೀಡಿದ್ದೇವೆ, ಅದನ್ನು ಯಶಸ್ವಿಗೊಳಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ನೂತನವಾಗಿ ಈ ದಿನ ಆಯ್ಕೆಯಾಗಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ KV ಧರ್ಮಯ್ಯನವರೇ, ಉಪಾಧ್ಯಕ್ಷರಾದ KH Shivakumar ಅವರೇ, ನಮ್ಮ BDCC ಬ್ಯಾಂಕ್ನ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ನಮ್ಮ ಹಿತೈಷಿಗಳು ಆದಂಥ ಡಿ ಹನುಮಂತಯ್ಯನವರೇ ಹಾಗೂ ಎಲ್ಲ ನಿರ್ದೇಶಕರುಗಳೇ, ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ KR ಮೂರ್ತಿರವರೇ, ಅವರ ಅಣ್ಣಂದಿರಾದಂಥ KR Satyanarayana ಅವರು ಪುರಸಭೆ ಮಾಜಿ ಅಧ್ಯಕ್ಷರು, ಇವರೆಲ್ಲರ ಸಹಕಾರದಿಂದ ಇದು ಸುಲಲಿತವಾಗಿ ನಡೆದಿದೆ. ಏನು ತೊಂದರೆ ಏನಿಲ್ಲ. ಏನು ಅಂತಂದರೆ ಸಂಘದ ಹಣ ಸ್ವಲ್ಪ ಮಟ್ಟಿಗೆ ಖರ್ಚಾಯಿತು. ಯಾಕೆಂದರೆ ಒಂದೇ ಒಂದು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಆಗಿತ್ತು. ಅದನ್ನು ದೇವರ ದಯದಿಂದ ಈ ನಿಮ್ಮೆಲ್ಲರ ಸಹಕಾರದಿಂದ ಗೆದ್ಕೊಂಡವ್ರೆ. ಇಲ್ಲಿ ಆಕಾಂಕ್ಷಿಗಳಾಗಿದ್ದಂಥ ನಮ್ಮ BT ಶ್ರೀನಿವಾಸರವರು ಮತ್ತು ಇನ್ನು ಇತರೆ ಎಲ್ಲ ಆಕಾಂಕ್ಷಿಗಳು ವಾಪಸ್ ತೆಗೆದುಕೊಂಡು ಇವು ಸುಲಲಿತವಾಗಿ ಆಯ್ಕೆ ಆಗೋದಕ್ಕೆ ನಿರ್ದೇಶಕರುಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಪ್ರಥಮ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವ್ರಿಗೂ ಒಂದು ಅವಕಾಶ ಈ ಸಂಘದಲ್ಲಿ ಸಿಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ಒಕ್ಕೂರ್ಲಿಂದ, ನಾನು 91ರಲ್ಲಿ ಅಧ್ಯಕ್ಷ ಆಗಿದ್ದೆ. ಅಂದರೆ ನನ್ನಂಥ ಕಷ್ಟಪಟ್ಟು ಅಧ್ಯಕ್ಷ ಆಗಿದ್ದವನು ಇನ್ನೂ ಯಾರೂ ಇಲ್ಲ.
ಯಾಕೆ ಅಂತಂದರೆ ನಾನು ಕಟು ಸಂದರ್ಭದಲ್ಲಿ ಅಧ್ಯಕ್ಷ ಆದೆ. ಇದೇ ಅಧ್ಯಕ್ಷ ಸ್ಥಾನಕ್ಕೆ 3 ಸಾರಿ ಚುನಾವಣೆ ನಡೆದು ಅದು ಮುಂದಕ್ಕೆ ಹೋಗಿತ್ತು. ಹಂಗೂ ಬಿಡದೆ ನಮ್ಮ ಹಿರಿಯರೆಲ್ಲ ಸೇರಿ ನಮ್ಮ ಎಸ್ ರಮೇಶ್ ಅವರು, ನಮ್ಮ ಎಂ ವಿ ಚಂದ್ರಶೇಖರ್ ಮೂರ್ತಿ ಅವರು ಎಲ್ಲ ನನ್ನ ಕರೆದು ಮಾತಾಡಿ ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡು, ಇದು ಅಧ್ಯಕ್ಷ ಆದಮೇಲೆ ಸೇರಿಸ್ಕೊಂಡ್ರು. ಪಾಪ ಕಾವಲು ಹಾಕಿ ಕಾರ್ಯಕರ್ತರನ್ನೆಲ್ಲ ಒಳ್ಳೆ ಕೆಲಸ ಮಾಡಪ್ಪ ಅಂತ. ಇದು ಬಿದ್ದೋಗ್ತಾ ಇತ್ತು, ಏನು ಇರಲಿಲ್ಲ ಬಿಲ್ಡಿಂಗ್ನಲ್ಲಿ, ಬಂಡವಾಳನೂ ಏನಿಲ್ಲ, ಲಿಕ್ವಿಡೇಟ್ ಆಗೋಗಿತ್ತು. ಇದೇ ನಾನು ಶಾಂತಾರಾಮ್ ರೆಡ್ಡಿ ವಿರೋಧ ಪಕ್ಷ ಸರ್ಕಾರ, ನಮ್ಮ ಸರ್ಕಾರ ಹೋದಾದ್ಮೇಲೆ ಜನತಾ ದಳದ ಗೌರ್ಮೆಂಟ್ ಬಂದ್ಬಿಡ್ತು. ಎಸ್ ಎಸ್ ಪಾಟೀಲು ಸಹಕಾರ ಮಂತ್ರಿಗಳಾಗಿದ್ದರು. ಅವ್ರನ್ನೂ ಹಿಡ್ಕೊಂಡು, ನಮ್ಮ ಚಂದ್ರಶೇಖರ್ ಮೂರ್ತಿ ಅವ್ರನ್ನ ಹಿಡ್ಕೊಂಡು, ರಮೇಶ್ ಅವ್ರನ್ನ ಹಿಡ್ಕೊಂಡು ಏನೋ ಮಾಡಿ ಇದಕ್ಕೆ ಒಂದು ಆಯಾಮವನ್ನು ಕಲ್ಪಿಸಿ ಇದು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಾನು ಇವ್ರನ್ನ ಕೇಳೋದು ಇಷ್ಟೇ, ಈಗ ಅಧಿಕಾರ ಅಂತೂ ಎರಡನೇ ಬಾರಿಗೆ ಮೋಸ್ಟ್ಲಿ ಯಾರಿಗೂ ಸಿಕ್ಕಿಲ್ಲ, ಅಂಥದ್ರಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಆ ಮೇಲ್ಗಡೆ ಒಂದು ಬಿಲ್ಡಿಂಗ್ನ, ಅದು ಏನೋ ಪಬ್ಲಿಕ್ ಫಂಡು, ಯಾರ್ದು ಅಲ್ಲ. ನನ್ನ ಮಗನೂ ನಿರ್ದೇಶಕ ಆಗಿದ್ದ, ಅವನು 1-2 ಲಕ್ಷ ಕೊಟ್ಟವನೇ. ಇನ್ನು ಧರ್ಮಯ್ಯನವ್ರೇನೋ 1 ಲಕ್ಷ ಕೊಟ್ಟವ್ರೆ ಅಂದರು, ಅವರು 3 ಲಕ್ಷ ಕೊಡಬೇಕು, ಇನ್ನೆರಡು ಲಕ್ಷ ಕೊಡಬೇಕು ಅವರು. ಯಾಕೆಂದ್ರೆ ದುಡ್ಡು ಸಾಲೋದಿಲ್ಲ, ಏನಿದ್ರು ಇವ್ರ ಕೈಯಿಂದನೇ ಹಾಕಬೇಕು. ಇಲ್ಲಿ ಇರ್ತಕ್ಕಂಥ ಡಿಪಾಸಿಟ್ಟು ಏನು ಅಂಥ ಬಂಡವಾಳ ಇಲ್ಲ, ಅದರಲ್ಲೇನೇನೆ ಇವರು ರೊಟೇಷನ್ ಮಾಡಿಕೊಂಡು ಸಂಘ ನಡೆಸಬೇಕು. ಹಾಗಾಗಿ ಇಲ್ಲಿ ಬೆಳೆ ಸಾಲ ಅಥವಾ ಬೇರೆ ಮಧ್ಯಮಾವಧಿ ಸಾಲ ಏನು ಹೆಚ್ಚಾಗಿ ಹೋಗ್ತಾ ಇಲ್ಲ. ಯಾಕೆಂದರೆ ಇದು ನಗರ ಪ್ರದೇಶ, ಹಾಗಾಗಿ ನಮ್ಮ ಕಡೆ ಒಂದು ಪಂಚಾಯತಿ ಸೇರದೆ, ಅದು ಒಂದಿಲ್ಲ ಅರ್ಧ ಅರ್ಧ ಆಗರಕ್ಕೆ ಸೇರಿಬಿಟ್ಟದೆ. ಹೀಗಾಗಿ ಈ ಸಂಘವನ್ನು ಹೆಚ್ಚಿಗೆ ಪ್ರೋತ್ಸಾಹಿಸಿ ಚೆನ್ನಾಗಿ ನಡೆಯೋದಕ್ಕೆ ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಸಹಕಾರ ಮಾಡಿ ಹೆಚ್ಚಿನ ಮುತುವರ್ಜಿ ಹೋಗಿ ಬೆಳೆಸಬೇಕು. ಇನ್ನೂ ಒಂದು ಕೇಂದ್ರ ಸರ್ಕಾರದ ಆದೇಶ ಇದೆ. ಏನದು ಅಂದರೆ, ಒಂದು ಪಂಚಾಯತಿಗೊಂದು ಸಹಕಾರ ಸಂಘ ಇರಬೇಕು ಅಂತ. ಅದರಲ್ಲಿ ಹೀಗೆ ಸ್ವಲ್ಪ ಹೆಚ್ಚು ಕಡಿಮೆ ಮೂವ್ಮೆಂಟ್ ಮಾಡಿದರೆ ಹೊರಟೋಗೋದು. ಇವರು ಸ್ವಲ್ಪ ಹಿಂದೆಗೆದ್ರು, ನಮ್ಮ ಕಡೆಯವ್ರೂ ಸ್ವಲ್ಪ ಹಿಂದೆಗದ ದಿವಸ ಪ್ರಯುಕ್ತ ಇದು ಇಲ್ಲೇ ಉಳ್ಕೊಂಡದೆ. ಇನ್ನೂ 5 ವರ್ಷ ಇದ್ರದ್ದೇನು ತೊಂದರೆ ಏನಿಲ್ಲ. ಯಾಕೆ ಅಂತಂದರೆ ಎಲೆಕ್ಷನ್ ಆಗೋಗಿದೆ, ಇನ್ನೇನು ಸೆಂಟ್ರಲ್ ಗೌರ್ಮೆಂಟ್ ಆರ್ಡರ್ ಇರಲಿ ಏನಿಲ್ಲ, ಇಲ್ಲಿ ಬಿಡುಗಡೆ ಆದರೆ ಮಾತ್ರ ನಾವು ಅಲ್ಲಿ ಹೋಗೋಕ್ಕೆ ಸಾಧ್ಯ. ಹಾಗಾಗಿ ಅದನ್ನು ಉಳಿಸ್ಕೊಂಡು ಇನ್ನೂ ಸ್ವಲ್ಪ ಹೆಚ್ಚಿಗೆ ಮುತುವರ್ಜಿ ಮಾಡಿ ಈ ಸಂಘ ಬೆಳೆಯೋದಕ್ಕೆ ಅನುಕೂಲ ಮಾಡಬೇಕು ಅಂತ ಹೇಳಿ ನಾನು ಈ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳನ್ನ ಕೇಳ್ಕೊತಾ ಇದ್ದೀನಿ. ಒಂದು 2 ನಾಮಿನೇಷನ್ ಹಾಕೋದಕ್ಕೆ ನಾಮನಿರ್ದೇಶನ ಆಗೋದಕ್ಕೆ ಅವಕಾಶ ಇದೆ. ನಾವೊಂದಿಬ್ಬರಿಗೆ ಮಾತು ಕೊಟ್ಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಮೇಲೆ ಫೈಟಿಗೆ ಬಂದರೆ ಅವರು ಎಲಿಜಿಬಲ್ಲೇ, ನಾವೇನು ಅವ್ರನ್ನೇನು ಒತ್ತಡ ಹಾಕಿ ತೆಗೆಸಿ ಏನೂ ಮಾಡಲಿಲ್ಲ. ಏನೋ ಅವರು ಇದ್ದೀರಾ ಏನೋ ಮಾಡ್ಕೊಂಡು ಹೋಗ್ರಿ. ಇವರೊಂದು ಸ್ವಲ್ಪ ಕಿತಾಪತಿ ಮಾಡಿದ್ರು. ಇವರಿಬ್ಬರು ಏನು ಕಿತಾಪತಿ ಮಾಡಿದ್ರು ಅಂದರೆ, ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ನನ್ನ ಮಗನ ತಳ್ಳಿದ್ರು.
ಅದು ಇದ್ದಿದ್ದೆ ಅದಲ್ವಾ ನಿಮ್ಮದು?
ಸಾಲಗಾರರಾಗಿರೋ ಅಲ್ಲಲ್ಲ
ಇಬ್ರು ಅವ್ರದ್ದು ಇದ್ದಿದ್ದೆ ಅಲ್ಲಿ
ಸಾಲ ತಗೊಬೇಕಾಯ್ತು, ತಗೊಂಡಿದ್ರೆ ಅವರು ಬಂದಿರೋರು.
ಅಲ್ಲಲ್ಲ ಸಾಲಗಾರರ ಕ್ಷೇತ್ರದಿಂದ
ತಗೊಳ್ಳಿರ್ಲಿಲ್ಲವಲ್ಲ.
ನೀವು ಸಾಲ ನಿಮ್ಮ ಸಾಲ ಅವ್ರು ಕೊಟ್ಬಿಟ್ಟು ಇದು ಮಾಡ್ಬೇಕಾಯ್ತು.
ಸಾಲಗಾರ ಕ್ಷೇತ್ರದಿಂದ 11, ಸಾಲಗಾರ ಅಲ್ಲದೆ ಇರೋ ಕ್ಷೇತ್ರದಿಂದ ಒಂದೇ ಒಂದು. ಅದು ಇದಕ್ಕಿಂತ 3 ಪಟ್ಟು ಓಟು ಜಾಸ್ತಿ. ಅಂತೂ ಇಂತೂ ಏನೋ ನಿಮ್ಮಂಥವ್ರು ಎಲ್ಲರ ಸಹಕಾರದಿಂದನೂ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರಿಂದನೂ ಆ ಹಾಕಿದ್ದಂಥ ಆಕಾಂಕ್ಷಿಗಳಿನ್ನೂ ಎಲ್ಲ ಸಹಕಾರ ಕೊಟ್ಟಿದ್ದರಿಂದ ಅದೂ ಅವಿರೋಧವಾಗಿ ಆಗಿದೆ. ಹೀಗಾಗಿ ಏನು ಅಂತಂದರೆ, ಇದೇ ಒಡಂಬಡಿಕೆಯಿಂದ ವಿಶ್ವಾಸದಿಂದ ಏನು ಗೊಂದಲ ಮೂಡಿಸ್ದೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ರಿ ಅಂತ ನಾನು ಆಶಿಸ್ತಾ.
ಅಲ್ಲ, ಈಗ ಒಂದು ಭಾಷೆ ಒಡಬಡಿಕೆಯಿಂದ ಅಂತ ಹೇಳಿದ್ರಿ, ಏನು ಒಡಬಡಿಕೆ ಆಗಿದೆ ಅಂತ ಯಾಕೆ ಅಂತ ಹೇಳಿದ್ರೆ, ಅನಿಲ್ ಕುಮಾರ್ ಅಧ್ಯಕ್ಷರು ಮಾಡಬೇಕು ಅಂತ ನೀವು ಶತಗತ ಪ್ರಯತ್ನವನ್ನ ಪಟ್ರಿ.
No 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 no,
ST Somashekar ಧರ್ಮಯ್ಯನಿಗೆ ಮಾತು ಕೊಟ್ಟು ಬಿಟ್ಟಿದ್ದಾನೆ ಮೇಲೆ ಕಟ್ಟಡ ಕಟ್ಟೋದಕ್ಕೋಸ್ಕರವಾಗಿ ಅಂತೇಳಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಮುಂದಿನ ಅಧ್ಯಕ್ಷರು ಇನ್ನೊಬ್ರು DK Shivakumar ಯಾರೋ ಫೋನ್ ಮಾಡಿದ್ರೆ ಅವ್ರ ಕಡೆ ಕೊಡಬೇಕು ಅಂತ ಹೇಳಿ ಅಂತ ನೀವು ಏನು ಅದಕ್ಕೆ ಉತ್ತರ ಕೊಡ್ತೀರಿ?
ಯಾರಿಗ ನಾವೇನು ಉತ್ತರ ಇಲ್ಲ.
ಏನು ಒಡಬಡಿಕೆ ಆಗಿದೆ?
ಯಾಕೆ ಅಂತ ಅಂದರೆ, ಎಲ್ಲಿ ನಮ್ಮ ಹನುಮಂತಣ್ಣ ಇಲ್ಲಿದ್ರಲ್ಲ,
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಈಗ ಅವರು ಅಲ್ಲಿ ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷನಾಗಿ TAPSMS ಅದು ತಾಲೂಕ್ ಲೆವೆಲ್ನಲ್ಲಿ ಇಟ್ಕೊಂಡವ್ರೆ. ನಾನು ಎರಡೂ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಇದನ್ನ ಇವ್ರಿಗೆ ಬಿಟ್ಟಿದ್ದೀವಿ. ನಮ್ಗೆ ಅದು ಅಲ್ಲೇ ಇರಲಿ ಸಾಕು. ಒಂದೊಂದೇ ಮೆಟ್ಲತ್ತಿ ಹೋಗಲಿ ಅವನು ಎಲ್ಗಾನ ಹೋಗಂಗಿದ್ರೆ. ನಮ್ಮ ಹನುಮಂತಣ್ಣವರು ಅಷ್ಟೇ, ಅನಿಲ್ ಕುಮಾರು ಅಷ್ಟೇ, ಒಂದೊಂದೇ ಮೆಟ್ಲು ಹತ್ತಿ ಏಣಿ ಮೇಲೆ ಹೋದಂಗೆ ಹೋಗಿ ಅವ್ರು ಎಲ್ಗಾನ ಕೂತ್ಕೊಳ್ಳಿ, ನಾವೇನು ತಕರಾರಿಲ್ಲ ನಮ್ಮದು. ಅಕಸ್ಮಾತ್ ಕೊಡಲಿಲ್ಲ ಅಂದರೂ ನಾವು ತಕರಾರು ಮಾಡೋ ಜನ ಅಲ್ಲ. ಈಗ ಕೇಳಿದ್ರು ನಮ್ಮನ್ನು ಅಧ್ಯಕ್ಷನ ಮಾಡಿ ಕೇಳು ಅಂತ, ನಾನು ಎಲ್ಲೂ ಬಾಯ್ ಬಿಡಲಿಲ್ಲ. ಇಲ್ಲ ಮಾಡಿದರೆ ಇಷ್ಟು ಸುಲಭನಾಗಿ ಆಗ್ತಾ ಇರಲಿಲ್ಲ. ಯಾಕಿರೋದು ಹೇಳಬೇಕು, ನಾವು ನಿಮ್ಮೆಲ್ಲರೂ ಆರೈಕೆಯಿಂದ ಅವಿರೋಧವಾಗಿ ಡೈರೆಕ್ಟ್ರುಗಳು ಬಂದರು 12 ಜನ, ಅಧ್ಯಕ್ಷ ಉಪಾಧ್ಯಕ್ಷನು ಅವಿರೋಧವಾಗಿ ಆಗೋಗಲಿ, ಚೆನ್ನಾಗಿ ಇವರಲ್ಲಿ ಏನು ತಕರಾರಿಲ್ಲದೆ ಸಂಘ ನಡ್ಕೊಂಡು ಹೋಗಲಿ ಅಂತ ಬಿಟ್ಬಿಟ್ಟಿದ್ದೀವಿ ಸಂಘ.
ಈಗ ಇನ್ನೊಂದು ಹೇಳಿದ್ರೆ 11 ಜನರ ಅವಿರೋಧ ಆಯ್ಕೆ ಆಯಿತು, ಒಂದು ಸ್ಥಾನಕ್ಕೆ ಮಾತ್ರ ಚುನಾವಣೆಯಾಗಿ ಸಂಸ್ಥೆಯ ದುಡ್ಡು ಅನವಶ್ಯಕ ಪೋಲಾಯಿತು ಅಂತ.
ಹ್ಞೂ ಹ್ಞೂ
ನಿಮ್ಮ ನಿಮ್ಮ ಸ್ಥಳೀಯ ರಾಜಕಾರಣದ ಜಿದ್ದು ರೈತ ಸೇವಾ ಸಹಕಾರ ಸಂಘದ ಹಣ ಪೋಲಾಯಿತು ಅಂತ ಅನ್ನಿಸ್ತಾ ಇಲ್ವಾ? ನಿಮ್ಮ ನಿಮ್ಮ ಜಿದ್ದಿಗಲ್ವಾ ಅದು?
ಸ್ವಾಮಿ, ನಾನು ಹೇಳಿದೆ ಅದನ್ನ 3 ಸಾರಿ ಇದು ಆತನ್ನು ವಿರೋಧ ಮಾಡಿದ್ದೆ ನಾನೇನೆ ಇಲ್ಲಿ. ಆದರೂ ಆತ ಬಿಗಿ ಪಟ್ಟಿ ಹಿಡಿದು ಎಲೆಕ್ಷನ್ ಮಾಡಲೇಬೇಕು ಅಂತೂ ಯಾವುದೋ ಕಾತಾಳಕ್ಕೆ ಇಲ್ಲಿ ಎಲೆಕ್ಷನ್ ಆಯಿತು. ಆದ್ರ ಪರಿಣಾಮ ಏನಾಗಬೇಕೋ ಅದಾಯಿತು. ಆಯಿತು. ನಮ್ಮ ವೆಂಕಟಾಚಲಪತಿನ ನಮ್ಮ ಕ್ಯಾಂಡಿಡೇಟು, ನಮ್ಮ ಒಕ್ಕೂರಿನ ಕ್ಯಾಂಡಿಡೇಟು ಗೆಲ್ಲಿಸ್ಕೊಂಡಿದ್ದೀವಿ. ಆತನೂ ಸಹಕಾರ ಕೊಡಬೇಕು, ಚೆನ್ನಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ನಮ್ಮ ವೆಂಕಟಾಚಲಪತಿನ.
ಈಗ ಇಬ್ಬರು ನಾಮನಿರ್ದೇಶನಕ್ಕೆ ನಾವು ಮಾತು ಕೊಟ್ಟಿದ್ದೀವಿ, ನಾಮಪತ್ರ ವಾಪಸ್ ತೆಗಿಯಕ್ಕೆ ಮುಂಚೆ ಅಂತ.
ಅದನ್ನ ಮಾಡ್ತೀರಾ ಹಾಗಾದ್ರೆ?
ಮಾಡೇ ಮಾಡ್ತೀವಿ.
ಇಬ್ಬರು ಇಲ್ಲ ಸರ್, ಒಬ್ಬರಿಗೆ ಹೇಳಿದ್ದಾರೆ.
ಅಲ್ಲಲ್ಲ, ಒಬ್ಬರಿಗೆ ಇಬ್ಬರಿಗೆ ಅವಕಾಶ ಇದೆ, ಇಬ್ಬರಿಗೆ ಅವಕಾಶ ಇದೆ, ಇಬ್ಬರಿಗೆ ಅವಕಾಶ ಇದೆ.
ನೋಡೋಣ ಸರ್, ಇನ್ನು ಸಿಕ್ಕರೆ ಇಬ್ಬರು ಸಿಕ್ಕರೆ ಇಬ್ಬರಿಗೂ ಕೊಡ್ತೀವಿ. ಫಸ್ಟ್ ನೋಡೋಣ.
ಹೊಸ ಮುಖಗಳಿಗೆ, ಹಳೆ ಮುಖಗಳಿಗಿಲ್ಲ.
ಆದರೆ ಅದಕ್ಕೆ ಯಾರು ನಮ್ಮ ಶಾಸಕರು ಸೂಚಿಸ್ತಾರೋ ಒಬ್ರಿಗೆ ಅವರೂ ಮಾತು ಕೊಟ್ಟವ್ರೆ, ನಾವು ಕೊಟ್ಟಿದ್ದೀವಿ, ಅದು ಆಗುತ್ತೆ. ಇನ್ನೊಂದು ಆಗೋದಕ್ಕೆ ಅವಕಾಶ ಇದೆ. ಅದು ಅವರು ಏನು ಓಕೆ ಮಾಡಿದ್ರೆ ಆಗೋಯ್ತದೆ, ಬರೋ ಮೀಟಿಂಗ್ನಲ್ಲಿ ಆಗೋಯ್ತದೆ.
ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ನೂತನವಾಗಿ ಆಯ್ಕೆಯಾದ ಧರ್ಮಯ್ಯ ಹಾಗೂ ಶಿವಕುಮಾರ್ ಅವರಿಗೆ ಅಭಿನಂದಿಸಿ ಸುದ್ದಿ ಮೃದಂಗಕ್ಕೆ ಹೇಳಿಕೆ ನೀಡಿ, ಒಂದು ವರ್ಷದ ಮಟ್ಟಿಗೆ ಧರ್ಮಯ್ಯ ಅವರಿಗೆ ಅಧಿಕಾರ ನೀಡಲಾಗಿದೆ, ಹಂಚಿಕೆಯ ಪ್ರಕಾರ ಅಧಿಕಾರ ಹಂಚಲು ನಿರ್ಧರಿಸಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಎಸ್ ಸಂಸ್ಥೆಗೆ ಧರ್ಮಯ್ಯನವರು ಮರು ಆಯ್ಕೆ ಆಗಿದ್ದಾರೆ. ಕುಮಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸೊಸೈಟಿ ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯುನಾನಿಮಸ್ ಆಗಿ ಕೂಡ ಮಾಡಿ ಒಂದೇ ಒಂದಕ್ಕೆ ಎಲೆಕ್ಷನ್ ಆಗಿ ಚಲಪತಿ ಅಂತೇಳಿ ನಮ್ಮ ಈ ಭಾಗದ ಒಬ್ಬ ದಲಿತ ಮುಖಂಡ, ಯುವ ಮುಖಂಡ ಚುನಾಯಿತರಾಗಿ ಗೆಲ್ಲಿಸ್ತಕ್ಕಂಥದ್ದಕ್ಕೆ ಎಲ್ಲ ಪ್ರಮುಖರುಗಳು ಸೇರಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಅನೇಕರು ನಾಮಿನೇಷನ್ ಹಾಕಿದ್ರು ಕೂಡ ವಿತ್ಡ್ರಾ ಮಾಡಿ ಸಂಸ್ಥೆಗೆ ಹೊರೆಯಾಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಸೇರಿ ಯುನಾನಿಮಸ್ ಆಗಿ ಮಾಡಿದ್ದಾರೆ. ಧರ್ಮಯ್ಯನೂ ಕೂಡ ಅವರ ಅಧ್ಯಕ್ಷತೆಯಲ್ಲಿ ಮೇಲ್ಗಡೆ ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ಚಾಲು ಆಗಿದೆ. ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ಒಂದು ಆಸೆ. ಮೊದಲನೇ ವರ್ಷ ಧರ್ಮಯ್ಯನವರು ಆಗ್ತಾರೆ, ನೆಕ್ಸ್ಟು ಬೇರೆ ಬೇರೆಯವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಕೂಡ ಧರ್ಮಯ್ಯನವ್ರಿಗೂ ಹೇಳಿದ್ದೇನೆ. ಯಾಕೆಂದರೆ ಸಹಕಾರ ಕ್ಷೇತ್ರದಲ್ಲಿ ಹಂಚ್ಕೋಬೇಕು, ಅಸಹಕಾರ ಇರಬಾರ್ದು. ಅದಕ್ಕೆ ಎಲ್ಲ ಅಸಹಕಾರ ಎಲ್ಲೂ ಇಲ್ಲ. ಅಸಹಕಾರ ಇದ್ದಂಥವರು ಸೋಲನ್ನು ಒಪ್ಪಿದ್ದಾರೆ. ಯಾರು ಸಹಕಾರ ಕೊಡ್ತಿದ್ದಾರೆ ಅವರೆಲ್ಲ ಕೂಡ ಈ VSS ಸಂಸ್ಥೆಯಲ್ಲಿದ್ದಾರೆ. ಇದು ರೈತರ ಸಂಸ್ಥೆ, ಚೆನ್ನಾಗಿ ಬೆಳೀತದೆ. ಎಲ್ಲ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ವಿಶೇಷ ಚೇತನರಾಗಿದ್ದರೂ ಮಹಮ್ಮದ್ ಸಲೇಹಾ ವಿಶೇಷ ಸೇವೆ ಸಲ್ಲಿಸುವುದರ ಮೂಲಕ ವಿಶೇಷ ಚೇತನರಂತೆ ಕಂಡುಬರುತ್ತಿಲ್ಲ, ಇದು ನಿಜಕ್ಕೂ ಹೆಮ್ಮೆಯ ಸಂಗತಿ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಮಹಮ್ಮದ್ ಸಾಲೇಹಾ ಅವರನ್ನು ಅಭಿನಂದಿಸಿದರು. ಕೆಂಗೇರಿ ಉಪನಗರದ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಆಯುಷ್ಮಾನ್ ಕಾರ್ಡ್ ವಿತರಿಸಿ ಮಾತನಾಡುತ್ತಿದ್ದ ಸೋಮಶೇಖರ್, ಮಹಮ್ಮದ್ ಸಲೇಹಾ ಅನೇಕರಿಗೆ ಸಹಕಾರ ನೀಡುತ್ತಿದ್ದಾರೆ, ಅವರ ಸೇವೆ ನಿಜಕ್ಕೂ ಶ್ಲಾಘನೀಯ ಎಂದು ಅಭಿನಂದಿಸಿದರು. ಹಿರಿಯ ನಾಗರಿಕರ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದ ಸೋಮಶೇಖರ್, ತಮ್ಮ ಪುತ್ರನ ವಿವಾಹಕ್ಕೆ ಎಲ್ಲರನ್ನ ಆಹ್ವಾನಿಸುವುದರ ಜೊತೆಗೆ ಮಾರ್ಚ್ 9ರ ನಂತರ ಹಿರಿಯ ನಾಗರಿಕರು ಪ್ರವಾಸ ಹೋಗುವುದಾದರೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುವ ಭರವಸೆಯನ್ನು ನೀಡಿದರು.
ನಮ್ಮ ಸಾಲಿಯ ಕ್ಷೇತ್ರದಲ್ಲಿ ಬಹಳ ಕೆಲಸ ಮಾಡ್ತಾರೆ. ಯಾವತ್ತೂ ನಮ್ಗೆ ಅವರು ಹ್ಯಾಂಡಿಕ್ಯಾಪ್ ಅಂತ ಅನಿಸ್ಲೇ ಇಲ್ಲ. ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಇನ್ಸೂರೆನ್ಸ್ ಕಾರ್ಡ್ ಇರ್ಬೋದು, ಹಿಂಗೆಲ್ಲ ಸರ್ಕಾರದಿಂದ ಏನ್ ಸವಲತ್ತುಗಳಿದೆ ಅದನ್ನ ಅವರ ಕಚೇರಿಯಲ್ಲಿ ಮಾಡಿಸುವ ಮುಖಾಂತರ ಸುಮಾರು ವರ್ಷಗಳಿಂದ ಜನಸೇವೆ ಮಾಡ್ತಕ್ಕಂಥದ್ದು ಯಾರಾದ್ರೂ ಒಬ್ಬ ಇದ್ರೆ ಅದು ಸಾಲಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಪೆನ್ಷನ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಇಂಥದ್ದು ಮಾಡ್ಲಿಲ್ಲ ಅಂತಕ್ಕಂಥದ್ದು ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಯಾವುದೇ ಪ್ರಾಜೆಕ್ಟ್ ಇರ್ಲಿ ಅದನ್ನ ತಕ್ಷಣ ಎಲ್ಲವನ್ನ ಕೂಲಂಕುಷವಾಗಿ ತೆಗೆದುಕೊಂಡು ಅವ್ರ ಕಚೇರಿಯಲ್ಲೇ ಅದನ್ನ ಮಾಡಿಸಿ ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಜೊತೆಗೆ ಯಾರಿಗೆ ಎಪಿಕ್ ಕಾರ್ಡ್ ಇಲ್ಲ ವೋಟಿಂಗ್ದು, ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದು ಮಾಡ್ಲಿಲ್ಲ ಅಂತಕ್ಕಂಥದ್ದೇ ಇಲ್ಲ. ಅದರಿಂದ ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆಯನ್ನ ನಮ್ಮ ಸಾಲಿಯಾಗಿ ಕೊಡಬೇಕು. ನಿಮ್ಮೆಲ್ಲರ ಪರ್ಮಿಷನ್ ತೆಗೆದುಕೊಂಡು ನನ್ನ ಸ್ವಂತ ಕೆಲಸ ಆಮೇಲೆ ಇನ್ನೊಂದು ಮಾತನಾಡ್ತೀನಿ. ಮಾರ್ಚ್ 9ನೇ ತಾರೀಕು ನನ್ನ ಮಗಂದು ಮದುವೆ. ತಮ್ಗೆಲ್ಲ ಬಸ್ನ ವ್ಯವಸ್ಥೆಯನ್ನ ಮಾಡಿಸ್ಕೊಡ್ತೇನೆ. ತಾವೆಲ್ಲ ಕೂಡ ಆ ಮದುವೆಗೆ ಬರಬೇಕು, ನನ್ನ ಮಗನಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ಮುಂದೆ ಇನ್ವಿಟೇಷನ್ ಕೊಡ್ತೇನೆ, ಎಲ್ಲರಿಗೂ ಕೊಡ್ತೇನೆ. ಅಡ್ವಾನ್ಸ್ ಆಗಿ ಎಲ್ಲ ಸಿಕ್ಕಿದ್ರಲ್ಲ ಅಂತೇಳಿ ಜ್ಞಾಪಕ ಇರ್ಲಿ ಅಂತೇಳಿ ಮಾರ್ಚ್ 9ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ರಿಸೆಪ್ಷನ್, ಮದುವೆ 6ನೇ ತಾರೀಕು ನಾವು ಫ್ಯಾಮಿಲಿ ಮಾಡ್ಕೊಳ್ತಾ ಇದ್ದೀವಿ. ಅದು ಕಾನ್ಸ್ಟಿಟ್ಯೂನ್ಸಿ ಎಲ್ಲರಿಗೂ ಕೂಡ ರಿಸೆಪ್ಷನ್ಗೆ 9ನೇ ತಾರೀಕು ಅದ ಆಹ್ವಾನ, ಪ್ರತಿಯೊಬ್ಬರಿಗೂ ಇನ್ವಿಟೇಷನ್ ಕೊಡ್ತೀನಿ. ತಾವೆಲ್ಲ ಇರೋದ್ರಿಂದ ನನ್ನ ಸ್ವಂತ ವಿಷಯವನ್ನು ಹೇಳ್ತಕ್ಕಂಥದಕ್ಕೆ ತಮ್ಮ ಪರ್ಮಿಷನ್ ತೆಗೆದುಕೊಂಡು ಮಾತನಾಡಿ.
ಎರಡನೇದು, ಸೀನಿಯರ್ ಸಿಟಿಸನ್ಸ್ ಎಲ್ಲ ಕೂಡ ಇದ್ದೀರಿ. ಮಾರ್ಚ್ ಆದ್ಮೇಲೆ ಎಲ್ಲಾರು 2 ದಿವಸ 3 ದಿವಸ ಒಂದು ಟೂರ್ ಮಾಡ್ತಕ್ಕಂಥದಕ್ಕೆ ಮಾಡಿ. ಯಾವ್ದಾದ್ರು ಧರ್ಮಸ್ಥಳನೋ ಬೇರೆನೋ ಹೋದ್ರು ಆಯ್ತು, ಇಲ್ಲ ದೇವಸ್ಥಾನ ಬೇಡ ಅಂದ್ರೆ ಆರಾಮಾಗಿ ಗೋವಾಕಾರ ಓಡ್ ಬನ್ನಿ. ಇಲ್ಲ ಗೋವಾನು ಬೇಡ ಅಂತಂದ್ರೆ ಕೊಡಗು ಮರ್ಕೇರ. ತಾವು ಅಧ್ಯಕ್ಷರು ನನಗೆ ಮಾಹಿತಿ ಕೊಟ್ರೆ ನಾನು ಹೇಳ್ತೀನಿ ಎಲ್ಲಿ ಎಲ್ಲ ಸೀನಿಯರ್ ಸಿಟಿಸನ್ಸ್ ಆರಾಮಾಗಿ ಹೋಗ್ ಬನ್ನಿ. ಮಾರ್ಚ್ ಗಂಟ ನಾನು ಸ್ವಲ್ಪ ಮಗಂದು ಮದುವೆ, ಅದು ಬ್ಯುಸಿ ಇರ್ತೀನಿ. ಮಾರ್ಚ್ ಆದ ನಂತರ ಮಾರ್ಚ್ 10ನೇ ತಾರೀಕು ಆದ್ಮೇಲೆ ತಾವು ಎಷ್ಟು ಜನ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ, ಎಲ್ಗಾರು ನಿಮ್ ಚಾಯ್ಸ್. ಫಾರಿನ್ ಒಂದು ಹೊರತುಪಡಿಸಿ ಮಿಕ್ಕದ್ದು ಎಲ್ಲಿ ಬೇಕಾದ್ರೂ ತಾವು ಹೋಗ್ತೀನಿ ಅಂತೇಳಿ ನನಗೆ ಮಾಹಿತಿಯನ್ನು ಕೊಟ್ರೆ ಸೀನಿಯರ್ ಸಿಟಿಸನ್ಸ್ಗೆ ಯಾವ ತರ ವ್ಯವಸ್ಥೆ ಮಾಡ್ಕೋಬೇಕು ಕೂಲಂಕುಷವಾಗಿ ನೋಡಿ ಅದನ್ನ ಮಾಡ್ತಕ್ಕಂಥದಕ್ಕೆ ಕೂಡ ಮಾಡ್ತೀನಿ. ಯಾರು ಅನ್ಯತಾ ಭಾವಿಸ್ಬೇಡಿ. ಈ ವೇದಿಕೆಯನ್ನ ನೀವ್ ಹೆಂಗ್ ಹೇಳ್ತೀರ ಹಂಗೆ. ನೀವು ಸೀನಿಯರ್ ಸಿಟಿಸನ್ಸ್ ಏನ್ ತೀರ್ಮಾನ ಮಾಡ್ತೀರಿ, ನೀವೇನ್ ತೀರ್ಮಾನ ಮಾಡ್ತೀರಿ, ಆ ತೀರ್ಮಾನಕ್ಕೆ ನಾನು ಬದ್ಧ. ನಾನು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಿಮ್ಗೆಲ್ಲ ಅನುಕೂಲ ಇದೆ, ಅಲ್ಲಿ ಹೋದ್ರೆ ನಮ್ಗೆ ಅನುಕೂಲ ಆಗ್ತದೆ, ಹ್ಯಾಪಿಯಾಗಿ ಇರ್ಬೋದು ಅಂತಂದ್ರೆ ಅದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ. ಇನ್ನು ಮರದ್ ಹೇಳ್ತಿದ್ದಾರೆ, ಈಗ ಆಲ್ರೆಡಿ ಕಿರಣ್ ಅವರು ಮಾತನಾಡಿದ್ದಾರೆ, ಲಾಸ್ಟ್ ಬಂದಂತ ಸಮಯದಲ್ಲಿ ಹೇಳಿದ್ರು. ಈಗ ಬಹಳ ಚೇಂಜ್ ಮಾಡಿದ್ದಾರೆ, ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ಬೇಕು, ಅದು ತೆಗಿಬೇಕು. ಇಲ್ಲ ನಾವಾಗಿ ನಾವೇ ತೆಗೆದ್ರೆ ಅವ್ರು ಕೇಸ್ ಹಾಕ್ತಾರೆ. ಅದಕ್ಕೆ ಅವರು ಬಂದು ಅದೆಲ್ಲ ನೋಡಿ ಅವರೇ ಪರ್ಮಿಷನ್ ಕೊಟ್ಟು ಅವರೇ ತೆಗಿತಕ್ಕಂಥದಕ್ಕೆ ಮಾಡ್ತಾರೆ. ಅದು ಕಿರಣ್ ಮಾತಾಡಿದಾರಂತೆ. ನಾನು ಈಗ ಸದ್ಯ ಮೀಟಿಂಗ್ ಮುಗಿದ ತಕ್ಷಣನೇ ಮಾತಾಡ್ತೀನಿ, ಅದು ಸಾಲ್ವ್ ಮಾಡ್ತೀನಿ. ಏನ್ ಮಂಜು, ನೀವು ಲೆಟರ್ ಕೊಟ್ಟು ಸುಮ್ಮನೆ ಆದ್ರೆ ಆಗಲ್ಲ ರೀ, ಫಾಲೋ ಅಪ್ ಮಾಡ್ಬೇಕಪ್ಪ. ನನಗೆ ನೀವು ಲೆಟರ್ ಕೊಟ್ಬಿಡ್ತೀರಿ, ಇನ್ನೊಂದೆಲ್ಲ ಬಂದೆ ನಿಮಿಷ ತಳಮ್ಮ. ಈಗ ಮೂರನೇ ಸಾರಿ ಈಗ ಆಯ್ತು ಕೊಡ್ತೀರಲ್ಲ, ಕೊಟ್ಟಾದ್ಮೇಲೆ ನನ್ನ ಮೊಬೈಲ್ಗೆ ಏನಾಯ್ತು ಅಂತ ಹೇಳ್ಬೇಕಲ್ಲ.
ಈ ಸಂದರ್ಭದಲ್ಲಿ ಹಿರಿಯ ನಾಗರಿಕ ವೇದಿಕೆ ಅಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಕೃಷ್ಣಪ್ಪ, ಕೆಂಗೇರಿ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಂದ್ರ ಕಿರಣ್, ಬಂಡೆಮಠ ವಾರ್ಡ್ ಅಧ್ಯಕ್ಷ ಪ್ರಭಾಕರ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಮಚಂದ್ರ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗೆ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಚಾಲನೆ ನೀಡಿದರು. ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಮೋಹನ್ ಕುಮಾರ್, ರಾಮಹಳ್ಳಿಯ ಮುಖಂಡ ಚೇತನ್ ಗೌಡ, ಕೆ ಗೊಲ್ಲಹಳ್ಳಿಯ ನಾರಾಯಣ್, ಗೋವಿಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪೂಜಾ ಸಮಾರಂಭದ ನಂತರ ನೈಸ್ ರಸ್ತೆ ಹಾಗೂ ಹಲವೆಡೆ ರಸ್ತೆ ಕಾಮಗಾರಿ ಕುರಿತಂತೆ ಸ್ಥಳೀಯ ಮುಖಂಡ ಅಶೋಕ್ ರಾಮಚಂದ್ರ ಸೋಮಶೇಖರ್ ಅವರ ಗಮನಕ್ಕೆ ತಂದರು. ಬಿಡಿಎ ಜೊತೆ ಮಾತನಾಡಿ ವಿಶೇಷವಾಗಿ ಈಗಾಗಲೇ ಕಾರ್ಯನಿರ್ವಹಿಸಲು ಸೂಚಿಸಿದ್ದೇನೆ ಎಂದು ಸೋಮಶೇಖರ್ ಭರವಸೆ ನೀಡಿದರು. ಅಶೋಕ್ ರಾಮಚಂದ್ರ ಜೊತೆ ಹಲವರು ಹಲವು ಬೇಡಿಕೆಗಳ ಕುರಿತಂತೆ ಮಾತನಾಡಿದರು. ಯಾರೊಂದಿಗೂ ಭಿನ್ನಾಭಿಪ್ರಾಯವಿಲ್ಲ, ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಆಲೋಚನೆ ತಮ್ಮದಾಗಿದ್ದು, ರಾಮಚಂದ್ರ ಗ್ರಾಮದಲ್ಲಿ ರಸ್ತೆ ಡಾಂಬರೀಕರಣಕ್ಕೆ 1 ಕೋಟಿ ಹಣ ಬಿಡುಗಡೆಯಾಗಿ 1 ತಿಂಗಳಾದರೂ ಯಾರು ಸೂಕ್ತವಾಗಿ ಎಲ್ಲಿ ಕಾಮಗಾರಿ ಮಾಡಿಸಬೇಕೆಂದು ತಿಳಿಸುತ್ತಿಲ್ಲ ಎಂದು ಎಸ್ ಟಿ ಸೋಮಶೇಖರ್ ಈ ಸಂದರ್ಭದಲ್ಲಿ ಹೇಳಿದರು.
ನಾವು ಒಂಚೂರು ಹಿಂದೆ ಬರೋಣ. ಅಣ್ಣ ಅಣ್ಣ ತೆಗೇಣ.
ಇಲ್ಲ ಇಲ್ಲ, ಆ ಊರೊಳಗಡೆ ತೋರಿಸ್ತೀವಿ ಅಣ್ಣ. ಬಾಮಮ್ಮ ಮಹೇಂದ್ರ, ಬಾಮ್ಮ.
ಸರ್ಸದಾಗ ಹಂಗೆ ಬನ್ನಿ.
ಆಯ್ತಮ್ಮ, ಬೇರೆ ಬಾ ಮೋಹನ್,
ಸರ್ಸದಾಗ ಅಧ್ಯಕ್ಷ ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದೆ ಇಲ್ಲಿ ಬನ್ನಿ. ಹಾ, ನಿಂತ್ಕೊಳ್ಳಿ ಹಂಗೆ.
ಮಹೇಂದ್ರ ಬಾಮ್ಮ. ಸುಧಾ
ಅಶೋಕಣ್ಣ ಹಂಗೆ ಇದೆ.
ಚೇತನಣ್ಣ, ಬರೇ.
ತೊಳಿ ತೊಳಿ, ನೀವ್ ಹಾಕಿ ಸರ್, ನೀವ್ ಹಾಕ್ಬೇಕಾಗಿ.
ಅಣ್ಣ
ಹಿಂದೆ ಬಾ.
ಈಗ ಮಾತಾಡೋದು
BDA tender ಮಾಡ್ತಾರೆ ಈಗ ಕೆಂಪೇಗೌಡ ಬಡಾವಣೆಗೆ, ಇದನ್ನೂ ಸೇರಿಸ್ಬಿಟ್ಟು ಮಾಡ್ಕೊಳ್ಳೋಣ.
ಆಮೇಲೆ ನೈಸ್ ರೋಡಿಂದ ಅಣ್ಣ, ನೈಸ್ ರೋಡಿಂದ ನಮ್ಮ ಗೌರ್ಮೆಂಟ್ ಸ್ಕೂಲ್ವರೆಗೂ ಎಲ್ಲ ರೋಡೆಲ್ಲ
ಆಲ್ರೆಡಿ ಹೇಳುದಪ್ಪ ಅದನ್ನೇ ಈಗ.
ರಾಮಚಂದ್ರ ಸರ್ಕಲ್ ನಿಂದ ಅಣ್ಣ, ನೈಸ್ ರೋಡ್ ಬ್ರಿಡ್ಜಿಂದ ಈ ಗೌರ್ಮೆಂಟ್ ಸ್ಕೂಲ್ವರೆಗೂ ಒಂಚೂರು ತುಂಬಾ ಕಿತ್ತೋಗ್ಬಿಟ್ಟಿದೆ ಅಣ್ಣ, ಊರೊಳಗಡೆ ಓಡಾಡಕ್ಕಾಗಲ್ಲ.
ಸರ್ಕಲ್ ಅಲ್ಲಲ್ಲ, ನೈಸ್ ರೋಡ್ ರೋಡೆಲ್ಲ ಕಿತ್ತೋಗ್ಬಿಟ್ಟೈತೆ,
ಈಗ ಅದೇ ಹೇಳಿದ್ರು, ಇಂಜಿನಿಯರ್ ಫೋನ್
ಹೇಳಿದ್ದು
ಹಾಂ
ಮಾಡಿ
ಹಾಂ, ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ
ಆಯ್ತಣ್ಣ,
ಹೇಳಿದ್ರು. ಆಲ್ರೆಡಿ ಅಶೋಕ್ ಅವರು ಫೋನ್ ಮಾಡಿ ಹೇಳಿದ್ರು
ಆಯ್ತು ಆಯ್ತು
ಸರಿ ಅಣ್ಣ.
ಬಗ್ಗೆ.
ಆಯ್ತಣ್ಣ ಆಯ್ತು.
ನಾವು ನಿಮ್ಮ ಕೆಲಸ ಮಾಡ್ತೀವಿ, ನೀವು ನಮ್ಮ ಕೆಲಸ ಮಾಡ್ರಪ್ಪ ಕರೆಕ್ಟಾಗಿ.
ನಿಮ್ಮ ಕೆಲಸನೇ ಮಾಡ್ತಾ ಇರೋದಣ್ಣ.
ಅಣ್ಣ, ನಿಮ್ಮ ಜೊತೆ ಇದ್ದೀವಣ್ಣ ನಾವು. ನಮ್ದು ಯಾರು ಬೇಕಾದ್ರೆ ನಮ್ಗೇನು.
ಅಣ್ಣ ಏನಣ್ಣ, ನೀವು ಇದ್ದಾಗಿಂದ ನಿಮ್ ಜೊತೆಲೇ ಇದ್ದೀವಲ್ಲಣ್ಣ.
ಯಾರಿಗೆ ಅನ್ವಯಿಸ್ತದೆ ಅವ್ರಿಗೆ ಹೇಳ್ತೀನಿ, ಎಲ್ಲರಿಗೂ ಯಾಕೆ ಅನ್ವಯಿಸ್ತದೆ?
ಆಯ್ತಣ್ಣ ಆಯ್ತು ಆಯ್ತಣ್ಣ ಆಯ್ತಣ್ಣ.
ಅಣ್ಣ, ನೀವಿದ್ದಾಗಿಂದ ನಿಮ್ ಜೊತೆಲೇ ಇದ್ದೀವಿ ಏನಣ್ಣ ಈಗ.
ಆಯ್ತಣ್ಣ, ಅಲ್ಲ ಅಣ್ಣ ಹೇಳ್ತಾ ಇರೋದು.